ಮೋಟಸೈಕ ಹಾ हाँ यों दूध है सन वाटर क्या तो वाव को क्या तो नंदू से ये बाहर के जब का नहीं है अभी क्या क्या है बस अब चल ले यार जाग्रिने <laughs> <laughs>

ಮಂತ್ರಿ <laughs> ನಾನು ಖಾದರ್ನೋ ಕಣ್ಣೆಲ್ಲ ಕಾಣ್ಬರು ಅವನು ನಿನ್ ಖಾದರ್ನೋನೇ ಆ ಲಾಪ ಸಿನಿಮಾ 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 ಅಲ್ಲ ಶ್ರೀಮಂತ ಚಾತಾತಾ ಸರ್ ವೋಟ್ ಹಾಕಿಸ್ತಾವಲ್ಲ ಎಸ್ಪಿ samples ಅಂತ ಬೈ ಇಟ್ಕ ವಸರ್ ವೋಟ್ ಓಟೇ ಅಲ್ಲ ಈ ದೇಶದಲ್ಲಿ ಮಗ ಈ ಕೊಚೇಪಿಸ್ತಾ ಅಂತಾ ವಿರೋಧರು ಅಪ್ಲೈ ಜೈಲಾದ

చెప్పు సైకిల్ ఖచ్చితంగా సైకిల్ సైకి